ಆ, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಉನ್ನತವಾದಂತಹ ಭವಿಷ್ಯವನ್ನ ಎಲ್ಲ ಯುವಕರಿಗೆ ರೂಪಿಸ್ತಕ್ಕಂತಹ ನಮ್ಮೆಲ್ಲರ ಯುವಕರ ಆಶಾಕಿರಣ, ಕಣ್ಮಣಿ ಮತ್ತೆ ಸಮ ಸಮಾನತೆಯನ್ನ ಎಲ್ಲ ಜನರಿಗೆ ಸಾರ್ತಕ್ಕಂತಹ ನನ್ನ ನೆಚ್ಚಿನ ಮಾವನರಾಗಿರ್ತಕ್ಕಂತಹ ಎಂ ಸಿ ಮುನ್ರಾಜಣ್ಣನವರ ಐವತ್ತಾರನೇ ಹುಟ್ಟುಹಬ್ಬ ಇಂದು. ಅವರಿಗೆ ದಯಮಯ ಭಗವಂತ ಆಯುರ್ ಆರೋಗ್ಯ ಸಕಲ ಸೌಭಾಗ್ಯವನ್ನು ಕೊಡ್ಲಿ, ಅವರ ಕಂಡಂತ ಕನಸುಗಳನ್ನು ನನಸು ಮಾಡ್ಲಿ. ಅದರಲ್ಲೂ ಅವ್ರ ಮಕ್ಕಳಾದಂತಹ ಮುರಳಿ ಮತ್ತೆ ಮೋಹನ್ ರವರಿಗೆ ಅತಿ ಹೆಚ್ಚು ಇನ್ನೂ ಜನಸೇವೆ ಮಾಡ್ತಕ್ಕಂತಹ ಶಕ್ತಿಯನ್ನ ದಯಮಯ ಭಗವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು, ಫುಲೆ ಶಾಹು ನಾಲ್ವಡಿಯವರು, ನಮ್ಮೆಲ್ಲರ ಪೂರ್ವಿಕರಾಗಿರ್ತಕ್ಕಂತಹ ಆರಾಧ್ಯ ದೈವ ಆಗಿರ್ತಕ್ಕಂತಹ ಮುನೇಶ್ವರ ಸ್ವಾಮಿಯವರು ಒಳ್ಳೇದನ್ನ ಮಾಡ್ಲಿ. ಅವ್ರ ಜೊತೆ ನಾವು ಸದಾಕಾಲ ಕಹಿ ಇರ್ಲಿ ಸಿಹಿ ಇರ್ಲಿ ಅವ್ರ ಜೊತೆ ನಾವು ಇರ್ತೇವೆ. ಯಾಕೆ ಅಂದ್ರೆ ಈ ಜನಾಂಗದಲ್ಲಿ, ಈ ಸಮಾಜದಲ್ಲಿ ಎಲ್ಲ ಜನರನ್ನ ಒಳಗೊಂಡು ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಶಕ್ತಿ ಯಾರಿಗನ ಇದ್ರೆ ಅದ್ ನಮ್ಮ ಮಾವನ ಇರತಕ್ಕಂಥ ಮುನ್ರಾಜಣ್ಣನವ್ರಿಗೆ. ಅವ್ರಿಗೆ ದಯಮಯ ಭಗವಂತ ಇನ್ನೂ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. Thank you.
ಊರಿನ ಗಣ್ಯರು ಹಾಗೂ ನಮ್ಮ ಸ್ನೇಹಿತರಾದ ಎಲ್ಲ ನಮ್ಮ ಮೋಹನ್ ಸ್ನೇಹಿತರು ಎಲ್ಲ ಸುತ್ತಮುತ್ತಲ ಊರಿನವರು ನಮ್ಮ ಯಶಸ್ವಿ ಮನುಷ್ಯರಿಗೆ ಹುಟ್ಟುಹಬ್ಬವನ್ನು thanks ಹೇಳ್ತಾರೆ.
ಸಮಾಜಕ್ಕೆ ಮಾದರಿಯಾಗಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ವಿವಿಧ ಸಮಾಜ ಮಾಡಿದೆ.
ಆದ್ಮೇಲೆ ಅದೆಲ್ಲ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನಮ್ಮ ಥರ ಇನ್ನೂ ಜಾಸ್ತಿ ಜನ ಮಾಡ್ತಾ ಇರ್ತಾರೆ. ಅದರಿಂದ ಈಗ ಇವಾಗ ಮಾಡಿರೋದು ತುಂಬ ಯುವಕರಿಗೆ ನಮ್ಮ ಒಂದು ಆಶೀರ್ವಾದ ಇರಲಿ ಅಂತ ನಾನು ಕೇಳ್ತೀನಿ.
ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಮುನ್ರಾಜಣ್ಣನವರ ಐವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಸಂಭ್ರಮ ಸಂಭ್ರಮಾಚರಣೆಯಿಂದ ಎಲ್ಲ ಕಲುವಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಈ ದಿನ ಬಂದು ಸ್ನೇಹಿತರು, ಸ್ನೇಹಿತರ ಬಳಗ, ಮುನ್ರಾಜ ಮುನ್ರಾಜಣ್ಣವರ ಅಭಿಮಾನಿ ಬಳಗ, ಎಲ್ಲ ಸ್ನೇಹಿತರ ಬಳಗ ಬಂದು ಛಲವಾದಿ ಮಹಾಸಭಾದ ಎಲ್ಲ ಸದಸ್ಯರುಗಳು, ಎಲ್ಲ ಲೀಡರ್ಗಳು ಬಂದು ಈ ದಿನ ಮುನ್ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಮುನ್ರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲನೇ ಬಾರಿಗೆ ಕಲುಬಾಳ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕ್ರಿಕೆಟ್ ಟೂರ್ನಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಬುಕ್ಸಾಗರ ಫಸ್ಟನೇ ಬಹುಮಾನವನ್ನು ಗೆದ್ದಿತು.
ಕೋಣಸಂದ್ರ
ಕೋಣಸಂದ್ರ ಫಸ್ಟನೇ ಬಹುಮಾನ, ಎರಡನೇ ಬಹುಮಾನವನ್ನು ಬುಕ್ಸಾಗರ ಗೆದ್ದಿತ್ತು. ಹಾಗೂ ಈ ದಿನ ಶ್ರೀ ಈ ದಿನ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಹಾಗೂ ಇದೇ ದಿನ ಶ್ರೀ
ಕಾವೇರಿ ಕಾವೇರಿ hospital hospital ವತಿಯಿಂದ
Kaveri Kaveri hospital E city ವತಿಯಿಂದ ಆರೋಗ್ಯ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡ ಕೊಳ್ಳಲಾಗಿತ್ತು.
ರಕ್ತದಾನ ಹಮ್ಮಿಕೊಂಡಿದ್ದೀವಿ.
ಈ ದಿನ ಎಲ್ಲರೂ ಬಂದು ಅವರಿಗೆ ಶುಭಾಶಯವನ್ನು ಕೋರಿ ಈ ಸಹಕರಿಸಿ ಈ ಸಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಈ ದಿನ ನಾವು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದ್ದೇವೆ. ಅವರು ಸದಾ ಕಾಲ ಹಿಂಗೆ ಖುಷಿಯಿಂದ ಆ, ನಗ್ನಗ್ತಾ ಬಾಳಲಿ. ಅವರು ಅವರಲ್ಲಿರೋ ಕ್ರೀಡಾ ಮನೋಭಾವನ ಇನ್ನೂ ಉತ್ತೇಜಿಸ್ತೀವಿ. ಅವರಲ್ಲಿರೋ ಸಮಾಜ ಕಲ್ಯಾಣವನ್ನು ಇನ್ನೂ ಉತ್ತೇಜನ ಮಾಡೋ ರೀತಿ ಪಡಿಸ್ತೀವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಂ ಸಿ ಮುರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕಲ್ಲುಬಾಳು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಹಾಗೂ ಉಪಾಧ್ಯಕ್ಷರಾದ ಎಂ ಸಿ ಮುನ್ರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಆರೋಗ್ಯ ತಪಾಸಣೆ, ರಕ್ತ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎಲ್ಲವೂ ಸತತವಾಗಿ ಆರಾಮಾಗಿ ಯಶಸ್ವಿಗೊಂಡಿದೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಮುನ್ರಾಜಣ್ಣನವರಿಗೆ.
ಯಜಮಾನ್ರಿಗೆ. ಆದರೆ ನನ್ನ ಮಗನು ಎಲ್ಲ ಮಾಡ್ತಾನೆ, ಸಂತೋಷವಾಗಿ.
ಬಾಳು ಪಂಚಾಯತಿಯಲ್ಲಿ ನಮ್ಮ ಅಧ್ಯಕ್ಷ ಅಂತ ಮುನ್ರಾಜಣ್ಣವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಶಾಸಕರಾದಂಥ ಜನಪ್ರಿಯ ಅಭಿವೃದ್ಧಿ ಅಧಿಕಾರರಾದಂಥ ಕೃಷ್ಣಪ್ಪನವರು ಬರಬೇಕಾಗಿತ್ತು. ಪಕ್ಷದ ತುರ್ತು ಸಭೆಯ ಇರೋದ ಕಾರಣ ಅವರು ಬರೋಕ್ಕಾಗಲಿಲ್ಲ. ಅದೇ ರೀತಿಯಾಗಿ ಅಣ್ಣನ ಹೆಸರಲ್ಲಿ ಇವತ್ತು ಕ್ರಿಕೆಟ್ ಸ್ಪರ್ಧೆಯನ್ನು ಮಾ ಏರ್ಪಡಿಸಿದ್ರು. ಇಡೀ ಪಂಚಾಯತಿ ಎಲ್ಲ ತಂಡಗಳು ಬಂದು ಸ್ಪರ್ಧೆಯನ್ನು ನೀಟಾಗಿ ಆಡಿ ನಮ್ಮ ಕೋನಸಂದ್ರ ಗ್ರಾಮದ ಬಿ ಜೆ ಪಿ ಆರೋಗ್ಯಕರವಾದ ಸ್ಪ ಸ್ಪರ್ಧೆಯನ್ನು ನಡೆಸಿ ಕೋನಸಂದ್ರದ ಬಿ ಜೆ ಪಿ ಟೀಮು ತಂಡದವರು ಮೊದಲನೇ ಅಂಗ ಮೊದಲನೆಯ ಅಂದರೆ ವಿಜೇತ ಪ್ರಶಸ್ತಿಯನ್ನು ಗಳಿಸಿರ್ತಾರೆ. ಎರಡನೇದನ್ನು ಬುಕ್ಸಾಗರ ತಂಡದವರು ಪಡೆದಿರ್ತಾರೆ. ನಮ್ಮ ಮುಂಡಾಜ ಮುಂಡಾಜಣ್ಣನ ಬಗ್ಗೆ ಹೇಳ್ಬೇಕಂತಂದ್ರೆ ಹಂತ ಹಂತವಾಗಿ ಬೆಳೆದಂಥ ವ್ಯಕ್ತಿ. ಮೊದಲು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಅನಂತರ ಉಪಾಧ್ಯಕ್ಷರಾಗಿ, ಅನಂತರ ಅಧ್ಯಕ್ಷರಾಗಿ ಇವತ್ತು ನಮ್ಮ ಪಂಚಾಯತಿಗೆ ಮಾದರಿ ರಾಜಕಾರಣಿಯಾಗಿ ಅದ್ಭುತ ಕೆಲಸಗಳನ್ನು ಮಾಡುತ್ತಾ, ಪಕ್ಷದ ಸಂಘಟನೆಯನ್ನು ಮಾಡುತ್ತಾ, ಯುವಕರನ್ನ ಸೆಳೆಯುತ್ತಾ, ಯುವಕರ ಆಶಾಕಿರಣವಾಗಿ ಎಲ್ಲರಿಗೂ ಅಭಿವೃದ್ಧಿಯಲ್ಲಿ ಸದಾ ಕೈ ಜೋಡಿಸುವಂಥ ಒಬ್ಬ ಯುವ ಚೇತನಾದಂಥ ನಮ್ಮ ಮುಂಡಾಜಣ್ಣನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅವರಿಗೆ ದೇವರು ಇನ್ನೂ ಅಧಿಕಾರ, ಐಶ್ವರ್ಯ, ಆರೋಗ್ಯವನ್ನು ಕೊಡಲಿ. ಇದೇ ರೀತಿ ಆರೋಗ್ಯ ಆರೋಗ್ಯಕರವಾದ ಸ್ಪರ್ಧೆಗಳು ಅಂದರೆ ಕ್ರೀಡೆಯಲ್ಲಾಗ್ಬೋದು, ಇವತ್ತು ಆರೋಗ್ಯ ಶಿಬಿರವನ್ನು ಸಹ ಹಮ್ಮಿಕೊಂಡಿರ್ತಾರೆ. ಅವ್ರಿಗೆ ರಕ್ತದಾನ ಆಗ್ಬೋದು, ಆಮೇಲೆ ಅವ್ರು ಮಾಡ್ತಕ್ಕಂಥ ರಸ್ತೆ ಕಾಮಗಾರಿಗಳು, ಚರಂಡಿ, ಸ್ಯಾನಿಟ್ರಿ, ಪ್ರತಿಯೊಂದು ಅವರ ಚ ಚೇರ್ಮನ್ನು ಮತ್ತು ಉಪಾಧ್ಯಕ್ಷ ಆಗಿದ್ದಂಥ ಸಮಯದಲ್ಲಿ ಮಾಡಿದಂಥ ಸೇವೆಗಳು ಅಪಾರವಾದ ಸೇವೆ. ಆಮೇಲೆ ನಮ್ಮ ದೊಡ್ಡಗಳ ಕಡೆ ಆಗ್ಬೋದು, ಪ್ರತಿ ಗ್ರಾಮಗಳಲ್ಲೂ ಸಹ ಅವ್ರದ್ದೇ ಆದ ಸೇವೆಗಳು, ಅವರ ಹೆಸರು ಅವರ ಹೆಸರನ್ನ ನೆನೆಸ್ಕೊಂತ ಜನ ಸಾವಿರಾರು ಜನ ಅವ್ರನ್ನ ನೆನೆಸ್ಕೊಂತಾರೆ. ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ದೇವರು ಒಳ್ಳೇದು ಮಾಡಲಿ. ಅವ್ರು ಈ ಈ ಇದಕ್ಕಿಂತ ಅತಿ ಹೆಚ್ಚು ಉನ್ನತವಾದ ಮಟ್ಟಕ್ಕೆ ಹೋಗ್ಲಿ. ಇಷ್ಟು ಹೇಳಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹುಟ್ಟೋದಕ್ಕೆ ಸಾಯೋದಕ್ಕೆ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ.
ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಉನ್ನತವಾದಂತಹ ಭವಿಷ್ಯವನ್ನ ಎಲ್ಲ ಯುವಕರಿಗೆ ರೂಪಿಸ್ತಕ್ಕಂತಹ ನಮ್ಮೆಲ್ಲರ ಯುವಕರ ಆಶಾಕಿರಣ, ಕಣ್ಮಣಿ ಮತ್ತೆ ಸಮ ಸಮಾನತೆಯನ್ನ ಎಲ್ಲ ಜನರಿಗೆ ಸಾರ್ತಕ್ಕಂತಹ ನನ್ನ ನೆಚ್ಚಿನ ಮಾವನರಾಗಿರ್ತಕ್ಕಂತಹ ಎಂ ಸಿ ಮುನ್ರಾಜಣ್ಣನವರ ಐವತ್ತಾರನೇ ಹುಟ್ಟುಹಬ್ಬ ಇಂದು. ಅವ್ರಿಗೆ ದಯಮಯ ಭಗವಂತ ಆಯುರ್ ಆರೋಗ್ಯ ಸಕಲ ಸೌಭಾಗ್ಯವನ್ನ ಕೊಡ್ಲಿ, ಅವರ ಕಂಡಂತ ಕನಸುಗಳನ್ನು ನನ್ಸು ಮಾಡ್ಲಿ. ಅದರಲ್ಲೂ ಅವ್ರ ಮಕ್ಕಳಾದಂತಹ ಮುರಳಿ ಮತ್ತೆ ಮೋಹನ್ ರವರಿಗೆ ಅತಿ ಹೆಚ್ಚು ಇನ್ನೂ ಜನಸೇವೆ ಮಾಡ್ತಕ್ಕಂತಹ ಶಕ್ತಿಯನ್ನ ದಯಮಯ ಭಗವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು, ಫುಲೆ ಶಾಹು ನಾಲ್ವಡಿಯವರು, ನಮ್ಮೆಲ್ಲರ ಪೂರ್ವಿಕರಾಗಿರ್ತಕ್ಕಂತಹ ಆರಾಧ್ಯ ದೈವ ಆಗಿರ್ತಕ್ಕಂತಹ ಮುನೇಶ್ವರ ಸ್ವಾಮಿಯವರು ಒಳ್ಳೇದನ್ನ ಮಾಡ್ಲಿ. ಅವ್ರ ಜೊತೆ ನಾವು ಸದಾಕಾಲ ಕಹಿ ಇರ್ಲಿ ಸಿಹಿ ಇರ್ಲಿ ಅವ್ರ ಜೊತೆ ನಾವು ಇರ್ತೇವೆ. ಯಾಕೆ ಅಂದ್ರೆ ಈ ಜನಾಂಗದಲ್ಲಿ, ಈ ಸಮಾಜದಲ್ಲಿ ಎಲ್ಲ ಜನರನ್ನ ಒಳಗೊಂಡು ಎಲ್ಲರಿಗೂ ನ್ಯಾಯ ಕೊಡಿಸ್ತಕ್ಕಂಥ ಶಕ್ತಿ ಯಾರಿಗನ ಇದ್ರೆ ಅದ್ ನಮ್ಮ ಮಾವನ ಇರತಕ್ಕಂಥ ಮುನ್ರಾಜಣ್ಣನವ್ರಿಗೆ. ಅವ್ರಿಗೆ ದಯಾಮಯ ಭಗವಂತ ಇನ್ನೂ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ. Thank you.
ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದಂಥ ಶ್ರೀಯುತ ಮುನ್ರಾಜಣ್ಣನವರ ಐವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಸಂಭ್ರಮ ಸಂಭ್ರಮಾಚರಣೆಯಿಂದ ಎಲ್ಲ ಕಳುವಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಈ ದಿನ ಬಂದು ಸ್ನೇಹಿತರು, ಸ್ನೇಹಿತರ ಬಳಗ, ಮುನ್ರಾಜ ಮುನ್ರಾಜಣ್ಣವರ ಅಭಿಮಾನಿ ಬಳಗ, ಎಲ್ಲ ಸ್ನೇಹಿತರ ಬಳಗ ಬಂದು ಛಲವಾದಿ ಮಹಾಸಭಾದ ಎಲ್ಲ ಸದಸ್ಯರುಗಳು, ಎಲ್ಲ ಲೀಡರ್ಗಳು ಬಂದು ಈ ದಿನ ಮುನ್ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಮುನ್ರಾಜಣ್ಣ ಹುಟ್ಟುಹಬ್ಬದ ಪ್ರಯುಕ್ತ ಮೊದಲನೇ ಬಾರಿಗೆ ಕಳುವಾಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕ್ರಿಕೆಟ್ ಟೂರ್ನಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಬುಕ್ಸಾಗರ ಫಸ್ಟನೇ ಬಹುಮಾನವನ್ನು ಗೆದ್ದಿತು. ಕೋನ್ಸಂದ್ರ ಫಸ್ಟನೇ ಬಹುಮಾನ, ಎರಡನೇ ಬಹುಮಾನವನ್ನು ಬುಕ್ಸಾಗರ ಗೆದ್ದಿತ್ತು. ಹಾಗೂ ಈ ದಿನ ಶ್ರೀ ಈ ದಿನ ಪ್ರಶಸ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಹಾಗೂ ಇದೇ ದಿನ ಶ್ರೀ
Kaveri
Kaveri Kaveri hospital E C T ವತಿಯಿಂದ ಆರೋಗ್ಯ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡ ಕೊಳ್ಳಲಾಗಿತ್ತು. ಈ ದಿನ ಎಲ್ಲರೂ ಬಂದು ಅವರಿಗೆ ಶುಭಾಶಯವನ್ನು ಕೋರಿ ಈ ಸಹಕರಿಸಿ ಈ ಸಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.